ಅರೇಳಿ ಪಟ್ಟಣದ ಇಂದಿರಾನಗರ ಬೀದಿಯಲ್ಲಿರುವ ಮನೆಗಳ ಸೌಚಾಲಯ ಹಾಗೂ ಇತರೆ ತ್ಯಾಜ್ಯ ನೀರು ಚರಂಡಿಗೆ ಹರಿದು ಹೋಗುವುದರಿಂದ ಅವ್ಯವಸ್ಥೆಯ ಚರಂಡಿಯಲ್ಲಿ ನೀರು ನಿಂತಲ್ಲಿಯೇ ನಿಂತು ಕೊಳಚೆಯಾಗಿ ಸೊಳ್ಳೆಗಳು ಉತ್ಪತ್ತಿಗೊಂಡು ನಾನಾ ಕಾಯಿಲೆಗಳಿಗೆ ತುತ್ತಾಗುವ ಪರಿಸ್ಥಿತಿ ಎದುರಾಗುತ್ತಿದೆ. ಆದ್ದರಿಂದ ನಮಗೆ ಶಾಶ್ವತ ಪರಿಹಾರವಾಗಿ ಒಳಚರಂಡಿ ವ್ಯವಸ್ಥೆಯನ್ನು ಕಲ್ಪಿಸಿಕೊಡಿ ಎಂದು ಸ್ಥಳೀಯರು ಮಾಧ್ಯಮದ ಮೂಲಕ ತಿಳಿಸಿದ್ದಾರೆ. ಮಳೆಗಾಲ ಪ್ರಾರಂಭವಾಯಿತೆಂದರೆ ಸಾಕು, ರಸ್ತೆ ಹಾಗೂ ಚರಂಡಿಯಲ್ಲಿರುವ ಕೊಳಚೆ ನೀರು ಒಳಗೆ ಹರಿದು ಮನೆಯಲ್ಲಿ ನಾನಾ ಕಾಯಿಲೆಗಳಿಗೆ ತುತ್ತಾಗುವ ಮೂಲಕ ನರಕಯಾತನೆ ಅನುಭವಿಸಬೇಕಾಗುತ್ತದೆ. ಈ ಬಗ್ಗೆ ಪ್ರತಿ ಬಾರಿ ಚುನಾವಣೆ ಬಂದಾಗ ಸ್ಥಳೀಯ ಜನಪ್ರತಿನಿಧಿಗಳಿಗೆ ತಿಳಿಸಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಗ್ರಾಮ ಪಂಚಾಯಿತಿ ಕಚೇರಿಗೆ ಹಲವು ಬಾರಿ ಮನವಿ ಸಲ್ಲಿಸಿದಾಗಲೂ ಬಂದು ತಕ್ಕ ಮಟ್ಟಿಗೆ ಕಸ ತೆಗೆದು ಹೋಗುತ್ತಾರೆಯೇ ಹೊರತು ಯಾವುದೇ ಶಾಶ್ವತ ಚರಂಡಿ ವ್ಯವಸ್ಥೆ ಬಗ್ಗೆ ಯೋಜನೆ ರೂಪಿಸಿಲ್ಲ. ಮುಂಬರುವ ದಿನಗಳಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಅಥವಾ ಜನಪ್ರತಿನಿಧಿಗಳಾಗಲಿ ಇದಕ್ಕೆ ಸೂಕ್ತ ಪರಿಹಾರ ಒಳಚರಂಡಿ ವ್ಯವಸ್ಥೆ ಕಲ್ಪಿಸುವಲ್ಲಿ ವಿಫಲವಾದರೆ ಸ್ಥಳೀಯರ ಸಹಕಾರದಿಂದ ಪಂಚಾಯಿತಿ ಮುಂದೆ ಹೋರಾಟ ನಡೆಸಬೇಕಾಗುತ್ತದೆ ಎಂದು ಸ್ಥಳೀಯ ಸಾಮಾಜಿಕ ಹೋರಾಟಗಾರ ಗಣೇಶ ತಿಳಿಸಿದ್ದಾರೆ.
ನಮ್ಮ ಮೇಲಿಂದ ನೀರ್ ಬಂದ್ರೆ ಪೂರ್ತಿ ಒಳಗಡೆ ನುಗ್ಗುತ್ತೆ ಸರ್. ಆ ತರ ಆ ಮೋರಿ ಪೂರ್ತಿ ಮುಚ್ಕೊಂಡು ಪೂರ್ತಿ ರೋಡಿಗೆಲ್ಲ ಕಸ ಬರುತ್ತೆ. ಆ ಪೂರ್ತಿ ಎಲ್ಲ ಪೂರ್ತಿ ಕಸ ಬಂದು ಇದಾಗುತ್ತೆ. ಏನೇನು ಇರಲ್ಲ, ಮನೆ ಒಳಗೆ ಒಂದ್ ಮಂಡಿ ಉದ್ದ ನೀರ್ ನಿಂತ್ಕೊಳ್ಳುತ್ತೆ. ಮೇಲಿಂದ ನೀರ್ ನುಗ್ಗು ಅಂದ್ರೆ ಆ ತರ ಇದಾಗುತ್ತೆ. ಒಟ್ನಾಗ ಓಟ್ ಹಾಕ್ಸ್ಕೊಂತಾರೆ, ಹ್ಞೂ ನಾವು ಮಾಡ್ತೀವಿ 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 ಅಂತಾರೆ ಎಲ್ಲ. ಹ್ಞೂ ಓಟ್ ಹಾಕ್ಸ್ಕೊಳೋ ತಕ ಒಟ್ನಾಗ ಅವರು ಚೆನ್ನಾಗಿ ಜಿಮ್ಮನಾಗ ದುಡ್ಡು ಮಾಡ್ಕೊಂಡು ಅಚ್ಚುಕಟ್ಟಾಗಿ ಅವ್ರು ಇರ್ತಾರೆ. ಇನ್ನೇನು ನಮ್ಗೇನು ಹೆಲ್ಪ್ ಮಾಡಿಲ್ಲ ಈ ರೋಡಲ್ಲಿ. ಈ ರೋಡ್ ಹೋಗಿತ್ತೆ, ಈ ರೋಡಲ್ಲಿ ಯಾವ ಯಾವ ಸಮಸ್ಯೆನೂ ಮಾಡಲ್ಲ.
ಡ್ರೈನೇಜ್ ಡ್ರೈನೇಜ್
ಆಗಿದೆ ಆಗಿದೆ.
ಹಾ.
ಈಗ ಇಲ್ಲಿ ನೀರು ಬರುತ್ತೆ, ಇಲ್ಲಿಂದ ಬಂದಿದ್ದ ನೀರೆಲ್ಲ ಮನೆ ಒಳಗಡೆ, ಕೆಳಗಡೆ ಮನೆ ಒಳಗಡೆನೆ ನೀರು ನುಗ್ಗೋದು.
ಏನ ಬರೀ ಬಟ್ಟೆ ನೀರೆಲ್ಲ ನುಗ್ಗುತ್ತೆ, ಏನು ಎಂತೆಂಥದ್ ನೀರ್ ನುಗ್ಗುತ್ತೆ ಸರ್, ಆ ತರದ್ ನೀರ್ ನುಗ್ಗುತ್ತೆ.
ನಮಗೆ ಇಲ್ಲಿಂದ ಇಲ್ಲಿಂದ ಏನು ನಮಗೆ ಇದಿಲ್ಲ. ಸೈಡು ಚರಂಡಿ ಆಗಬೇಕು.
ಅವರು ಹೋಗಿ ಪಿ ಡಿ ಒಗಳ ಹತ್ರ ಮಾತಾಡಿದ್ದಾರೆ, ಆಮೇಲೆ ಅರ್ಜಿಗಳನ್ನ ಕೊಟ್ಟಿದ್ದಾರೆ. ನೆಕ್ಸ್ಟ್ಗಳು ಹೋದಾಗ ಅರ್ಜಿಗಳನ್ನ ತೆಗ್ಸಕ್ ಹೋದ್ರೆ ಅಲ್ಲಿ ಅರ್ಜಿಗಳಿರಲ್ಲ. ಪಾಪ ಇವ್ರಿಗೆ ಅದ್ರದ್ದು ಎನ್ಎಸ್ಮೆಂಟ್ ತರಕ್ಕೂ ಗೊತ್ತಿರಲ್ಲ. ಇಲ್ಲಿ ಇವರು ಕೂಲಿ ಮಾಡೋದ್ರಿಂದ ಈ ಥರ ಹೇಳ್ತಾರೆ, ಆಮೇಲೆ ತಿರ್ಗಾ ಬೆಳಿಗ್ಗೆ ಆದ್ರೆ ಕೆಲ್ಸಕ್ಕೆ ಹೋಗ್ತಾರೆ. ಇವರ ಇದನ್ನೇ ಬಂಡವಾಳ ಮಾಡ್ಕೊಂಡವರು ಓ ಇಲ್ಲಿ ಇವತ್ತು ಹೇಳ್ತಾರೆ, ತಿರ್ಗಾ ಬೆಳಿಗ್ಗೆ ಇಲ್ಲಿ ಬರಲ್ಲ, ಕೆಲ್ಸಕ್ಕೆ ಹೋಗ್ತಾರೆ. ನಾವು ಮಾಡಿದ್ದೇ ನಾವು ನ್ಯಾಯ ಅನ್ನಂಗೆ ಇಲ್ಲಿವರೆಗೂ ನೋಡಿ ಈ ಕೆಲಸಗಳು ಮಾಡಿದ್ರೆ ಇವ್ರಿಗೆ ಇಷ್ಟು ಸಮಸ್ಯೆ ಆಗಿದೆ. ನಿಮ್ಮ ಮೀಡಿಯಾದವ್ರ ಮುಖಾಂತರ ಆದರೂ ಇನ್ನು ಮುಂದೆ ಆದರೂ ಇವತ್ತು ಕೂಡ ಹೋಗಿ ನಾವು ಗ್ರಾಮಸ್ಥರು ಅರ್ಜಿ ರೆಡಿ ಮಾಡಿದ್ದೀವಿ, ಎಲ್ಲರದು ಸೈನ್ ಹಾಕಿ ಇವತ್ತು ಕೂಡ ನಾವು ಪಿ ಡಿ ಒ ಕೊಡ್ತೀವಿ. ನಿಮ್ಮ ಮುಖಾಂತರದಿಂದ ಇದೊಂದು ನಮಗೆ ಎರಡು ಡ್ರೈನೇಜು ಆಗ್ಬೇಕು ಕಂಡ ಕಟ್ಟಿದಾಗ. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಪಂಚಾಯತಿಗೆ ಹೋಗಿ ಹೋರಾಟ ಮಾಡೋಕ್ಕಿದೆ, ಯಾವುದೇ ಕಾರಣಕ್ಕೂ ಬಿಡ.
ಈ ವೇಳೆ ಸುಶೀಲಾ, ಕೆಂಚಪ್ಪ, ತಂಗಿಯಮ್ಮ, ಜುಬೇದಾ, ಮಂಜಣ್ಣ, ಅನೀಫ್, ರಾಜಿ, ಸಲ್ಮಾ, ಶರೀಫ್, ಉಮರ್ ಸೇರಿದಂತೆ ಇನ್ನಿತರರು ಇದ್ದರು. Ganesh T V forty six news Kannada, Belur.
You are watching T V forty-six News Kannada.